ಆವಾಗ ಒಂದು ಕಾಲ ಇತ್ತು, ಸಿನಿಮಾ ಬಿಡುಗಡೆ ದಿನ ಚಿತ್ರಮಂದಿರದ ಮುಂದೆ ಕ್ಯೂ ನಿಂತು ತಳ್ಳಾಟ ನೂಕಾಟ ನಡೆಸಿ ಟಿಕೆಟನ್ನು ತಗೋಬೇಕಾಗಿತ್ತು. ನಿದ್ದೆಗೆಟ್ಟು ಥಿಯೇಟರ್ ಮುಂದೆ ಕ್ಯೂ ನಿಂತು ಕೆಲವೊಮ್ಮೆ ಅಲ್ಲೇ ಮಲಗಿ ಬೆಳಗ್ಗೆ ಫಸ್ಟ್ ಡೇ ಫಸ್ಟ್ ಶೋ ನೋಡುವ ಅಭಿಮಾನಿಗಳಿದ್ರು. ಇನ್ನು ದೊಡ್ಡವರು ಟಿಕೆಟ್ಗಾಗಿ ರೆಕಮೆಂಡ್ ಮಾಡಿಸಿ ಟಿಕೆಟ್ ಗಿಟ್ಟಿಸುವವರು ಇದ್ರು. ಈಗ ಕಾಲ ಬದಲಾಗಿದೆ. ವಾರಕ್ಕೂ ಮೊದಲೇ ದೊಡ್ಡ ಸಿನಿಮಾಗಳ ಟಿಕೆಟ್ ಬುಕ್ಕಿಂಗ್ ಆರಂಭ ಆಗುತ್ತೆ. ನಿಮಗೆ ಬೇಕಾದ ಶೋ, ಬೇಕಾದ ಸೀಟ್ ಕಾಯ್ದಿರಿಸಿ ಸಿನಿಮಾ ನೋಡುವ ಅವಕಾಶ ಈಗ ಸಿಗ್ತಾ ಇದೆ. ಬೇಡ ಅಂತಂದರೆ ಟಿಕೆಟನ್ನು ಕ್ಯಾನ್ಸಲ್ ಕೂಡ ಮಾಡಬಹುದು. ಆನ್ಲೈನ್ ಟಿಕೆಟ್ ಬುಕ್ಕಿಂಗ್ ಎನ್ನುವುದು ಸಿನಿಮಾ ಕ್ಷೇತ್ರದಲ್ಲಿ ಭಾರಿ ಬದಲಾವಣೆ ತಂದಿದೆ. ಜನ ಈಗ ಟಿಕೆಟ್ಗಾಗಿ ಕ್ಯೂ ನಿಲ್ಲುವುದು ಕಮ್ಮಿಯಾಗಿದೆ. ಸ್ಟಾರ್ ನಟರ ಫಸ್ಟ್ ಡೇ ಫಸ್ಟ್ ಶೋ ಟಿಕೆಟ್ಗಳಂತೂ ಬಹುತೇಕ ಬುಕ್ ಮೈ ಶೋನಲ್ಲೇ ಸೋಲ್ಡ್ ಔಟ್ ಆಗುತ್ತೆ. ಈ ವರ್ಷ ಕನ್ನಡ ಚಿತ್ರಗಳು ತಕ್ಕ ಮಟ್ಟಿಗೆ ಸಾಧನೆ ಮಾಡಿದೆ. ವರ್ಷದ ಮೊದಲಾರ್ಧ ನಿರಾಸೆ ಮೂಡಿಸಿದ್ರೂ ದ್ವಿತೀಯಾರ್ಧ ನಾಲ್ಕೈದು ಸಿನಿಮಾಗಳು ಬ್ಲಾಕ್ ಬಸ್ಟರ್ ಹಿಟ್ ಆಗಿದೆ. ವರ್ಷದ ಕೊನೆಗೆ ಬಂದಿರುವ UI ಹಾಗೂ ಮ್ಯಾಕ್ಸ್ ಚಿತ್ರಗಳು ಬಾಕ್ಸ್ ಆಫೀಸ್ನ ಶೇಕ್ ಮಾಡ್ತಾ ಇದೆ. ಮ್ಯಾಕ್ಸ್ ರಿಲೀಸ್ ಬೆನ್ನಲ್ಲೇ ಈ ವರ್ಷ ಬುಕ್ ಮೈ ಶೋನಲ್ಲಿ ಅಡ್ವಾನ್ಸ್ ಟಿಕೆಟ್ ಬುಕ್ಕಿಂಗ್ನಿಂದ ಯಾವ kannada cinema ಮೊದಲ ಸ್ಥಾನಕ್ಕೆ ಏರಿದೆ ಎನ್ನುವುದು ಗೊತ್ತಾಗುತ್ತೆ. ಮ್ಯಾಕ್ಸ್ ಬರೋವರೆಗೂ ಈ ವರ್ಷದ ದೊಡ್ಡ ಬ್ಲಾಕ್ ಬಸ್ಟರ್ UI ಎನ್ನುವಂತಿತ್ತು. ಆದರೆ ಮ್ಯಾಕ್ಸ್ ಬಂದು ಆ ಲೆಕ್ಕಾಚಾರ ತಲೆ ಕೆಳಗೆ ಮಾಡಿದ್ದಾನೆ. ಕ್ರಿಸ್ಮಸ್ ರಜೆ ಚಿತ್ರಕ್ಕೆ ವರದಾನವಾಗಿದೆ. ಮೊದಲ ದಿನವೇ ಚಿತ್ರಕ್ಕೆ ಭರ್ಜರಿ ಓಪನಿಂಗ್ ಸಿಕ್ಕಿದೆ. ಇನ್ನು ಈ ವರ್ಷ ಪ್ರೀ ಸೇಲ್ಸ್ನಲ್ಲಿ ಅತಿ ಹೆಚ್ಚು ಕಲೆಕ್ಷನ್ ಮಾಡಿದ ಚಿತ್ರಗಳ ಪಟ್ಟಿನ ಹೇಳ್ತಾ ಹೋಗ್ತೀವಿ ಕೇಳಿ. Bhairathi Rangal. ಶಿವರಾಜ್ ಕುಮಾರ್ ನಟನೆಯ Bhairathi Rangal ಸಿನಿಮಾ ನವೆಂಬರ್ ಹದಿನೈದಕ್ಕೆ ತೆರೆಗೆ ಬಂದಿತ್ತು. ಚಿತ್ರದ ಅಡ್ವಾನ್ಸ್ ಬುಕ್ಕಿಂಗ್ ಅಷ್ಟೇನೂ ಚೆನ್ನಾಗಿರಲಿಲ್ಲ. ಆದರೆ ಸಿನಿಮಾ ರಿಲೀಸ್ ಬಳಿಕ ದಿಢೀರನೆ ಹೆಚ್ಚಾಗಿತ್ತು. ಎಂಟು ಸಾವಿರ ಟಿಕೆಟ್ ಮುಂಗಡ ಬುಕ್ಕಿಂಗ್ ಆಗಿತ್ತು. Bhgiera. ಹೊಂಬಾಳೆ ಫಿಲ್ಮ್ಸ್ ನಿರ್ಮಾಣದ Bhgiera ಸಿನಿಮಾ ಕೂಡ ಈ ವರ್ಷ ಗೆದ್ದು ಬೀಗಿದೆ. ಶ್ರೀಮುರಳಿ ಆಕ್ಷನ್ ಧಮಾಕ ಪ್ರೇಕ್ಷಕರಿಗೆ ಇಷ್ಟವಾಗಿತ್ತು. ಆದರೆ ಸಿನಿಮಾ ಬಿಡುಗಡೆಗೂ ಮುನ್ನ ಆನ್ಲೈನ್ನಲ್ಲಿ ಹನ್ನೊಂದು ಸಾವಿರಕ್ಕೂ ಟಿಕೆಟ್ ಹೆಚ್ಚಾಗಿ ಮಾರಾಟವಾಗಿತ್ತು. ಯುವ. ಸಂತೋಷ್ ಆನಂದರಾಮ್ ನಿರ್ದೇಶನದ ಯುವ ಸಿನಿಮಾ ಈ ವರ್ಷ ಸದ್ದು ಮಾಡಿತ್ತು. ಅಣ್ಣವರ ಮೊಮ್ಮಗನಿಗೆ ಭರ್ಜರಿ ಸ್ವಾಗತವೇ ಸಿಕ್ಕಿತ್ತು. ಯುವ ಬೆಳ್ಳಿ ಪರದೆಗೆ ಬರುವ ಮುನ್ನ ಹದಿಮೂರು ಸಾವಿರಕ್ಕೂ ಅಧಿಕ ಟಿಕೆಟ್ ಮೊದಲೇ ಮಾರಾಟವಾಗಿತ್ತು. ದುನಿಯಾ ವಿಜಯ್ ನಿರ್ದೇಶಿಸಿ ನಟಿಸಿದ Bheema ಸಿನಿಮಾ ಬಾಕ್ಸ್ ಆಫೀಸ್ ಕೊಳ್ಳೆ ಹೊಡೆದಿತ್ತು. ಆಕ್ಷನ್ ಎಂಟರ್ಟೈನರ್ ಸಿನಿಮಾ ಹೀಗೆ ಬಂದು ಹಾಗೆ ಬಾಕ್ಸ್ ಆಫೀಸ್ ಕೊಳ್ಳೆ ಹೊಡೆದಿತ್ತು. ಇಪ್ಪತ್ನಾಲ್ಕು ಸಾವಿರಕ್ಕೂ ಅಧಿಕ ಟಿಕೆಟ್ ಅಡ್ವಾನ್ಸ್ ಬುಕ್ಕಿಂಗ್ ಆಗಿತ್ತು. ಮಾರ್ಟಿನ್. ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ತೆರೆಗೆ ಬಂದಿದ್ದ ಮಾರ್ಟಿನ್ ಸಿನಿಮಾ ಬಾಕ್ಸ್ ಆಫೀಸ್ನಲ್ಲಿ ಮುಗ್ಗರಿಸಿದ್ದು ಗೊತ್ತೇ ಇದೆ. ಆದರೂ ಧ್ರುವ ಫ್ಯಾನ್ಸ್ ಸಿನಿಮಾ ನೋಡಲು ಉತ್ಸಾಹಕತೆ ತೋರಿದ್ರು. ಚಿತ್ರದ ನಲವತ್ತೈದು ಸಾವಿರ ಟಿಕೆಟ್ ಮೊದಲೇ ಬುಕ್ ಆಗಿತ್ತು. ಈ ವರ್ಷದ ದೊಡ್ಡ ಓಪನಿಂಗ್ ಅದು ಉಪೇಂದ್ರ ನಿರ್ದೇಶಿಸಿ ನಟಿಸಿರುವ UI ಚಿತ್ರದ್ದು. ಕಳೆದ ವಾರವಷ್ಟೇ ಸಿನಿಮಾ ರಿಲೀಸ್ ಆಗಿದೆ. ದಿನದಿಂದ ದಿನಕ್ಕೆ ಪ್ರೇಕ್ಷಕರ ಸಂಖ್ಯೆ ಹೆಚ್ಚಿಸಿಕೊಂಡು ಸಾಗ್ತಾ ಇದೆ. ತೊಂಬತ್ತೆಂಟು ಸಾವಿರ ಟಿಕೆಟ್ಗಳು ಮೊದಲ ಪ್ರದರ್ಶನಕ್ಕಿಂತ ಮುನ್ನ ಬುಕ್ ಆಗಿತ್ತು. ಇನ್ನು ವರ್ಷದ ಕೊನೆಗೆ ಬಂದಿರುವ ಮ್ಯಾಕ್ಸ್ ಸಿನಿಮಾ ಗೆದ್ದಿದೆ. ಬೆಳ್ಳಂಬೆಳಗ್ಗೆ ಮೊದಲ ಪ್ರದರ್ಶನ ಆರಂಭಕ್ಕೂ ಮುನ್ನ ಒಂದು ಲಕ್ಷದ ಹತ್ತು ಸಾವಿರ ಟಿಕೆಟ್ ಬುಕ್ ಆಗಿತ್ತು. ಆ ಮೂಲಕ ವರ್ಷದ ಕೊನೆಗೆ ಬಂದು ಮ್ಯಾಕ್ಸ್ ಮೊದಲ ಸ್ಥಾನಕ್ಕೇರಿದೆ. ಕಿಚ್ಚ ದರ್ಬಾರ್ ಶುರುವಾಗಿದೆ.